ಅಲ್ಲ,
ದೂರ ನಿಂತ್ಕೊಳ್ಳಿ, ದೂರ ನಿಂತ್ಕೊಂಡು ತಕೊಳ್ಳಿ. ಕೊಡಿ ಅವ್ರ ಕಲಿ
ನೋಡ್ಬೇಕು ಅಂತ ಅಲ್ಲಿಂದ ಓಡ್ ಬಂದಿದ್ದೀವಿ ಎಲ್ಲ ಹುಡ್ಕೊಂಡು.
ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ. ಒಬ್ರು ಬರ್ತಾನೆ, ಎಲ್ಲರೂ ಬರ್ತಾರೆ.
ಹಾಯ್, ನಮಸ್ಕಾರ. ನಾನಂದ್ರೆ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ನಮ್ಮ ಮುಂದೆ ಈಗ ಕರ್ನಾಟಕದ AK-47 abhimanyu ಇದ್ದಾನೆ. ಸೊ abhimanyu ಈ ಬಾರಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗೋದಕ್ಕೆ ಸೊ ಮೈಸೂರಿಗೆ ಪ್ರಯಾಣ ಆರಂಭ ಮಾಡ್ತಾ ಇದ್ದಾನೆ.
ಕೋಂಬಿಂಗ್ ಎಷ್ಟೇ ಇದೆ ಸರ್ ಇದು?
ಸೊ ಇದರ ಉದ್ದೇಶದಿಂದ ಸೊ ವೀರ ಹೊಸಳ್ಳಿಯಲ್ಲಿ ಸೊ ಒಂದು ಗಜ ಪಯಣವನ್ನು ಹಮ್ಮಿಕೊಂಡಿದ್ದಾರೆ.
ಎಲ್ಲಿ ಸರಿಯಾಗಿ
ಸ್ನೇಹಿತರೆ, ಇಲ್ಲಿ abhimanyu ಸಿಂಗಾರಗೊಂಡು ಈ ಬಾರಿ ಸಹ ಅಂಬಾರಿಯನ್ನ ಹೊರಲಿಕ್ಕೆ ಸೊ ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಸಿದ್ಧನಾಗ್ತಿದ್ದಾನೆ. ಸೊ ಒಂದು ವಿಷಯ ಏನು ಅಂತಂದ್ರೆ, ಅರ್ಜುನ್ ಇಲ್ಲದ ದಸರಾ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಬಟ್ ಅದೇನಾದರೂ ಆಗಲಿ, ಸೊ abhimanyu ನಮ್ಮ ಜೊತೆ ಇದ್ದಾನೆ. ಸೊ ಅಭಿಮನ್ಯುವಿನಲ್ಲಿ ಅರ್ಜುನನ ನೋಡಿಕೊಂಡು ಸೊ ಈ ಒಂದು ದಸರಾವನ್ನ ಖುಷಿಯಾಗಿ ಆಚರಿಸೋಣ. ಹಾಗೆ ಸೊ ನಮ್ಮ abhimanyu
ಕರ್ಕೋಬೇಡ, ಹೋಗ್ಬೇಡ, ಬೇಡ ಬೇಡ, ಒಬ್ಬನೇ.
ಸ್ವಲ್ಪ ಈ ಕಡೆ ತಿರ್ಗಿಸಿ ರಾಜಣ್ಣ,
ಒಂದು ವಾಟ್ಸಪ್ ಮಾಡಿ.
ಲೆಫ್ಟ್ಗೆ.
ಅವ್ರು ಬರ್ಲಿ ಬಿಡಿ, ಅವ್ರು ಅಲ್ಲಿ ತೋರಿಸ್ತಾರೆ ಲೈವ್ ಅಲ್ಲಿ.
ಸ್ವಲ್ಪ ದೂರ ಅದು ತಿಂತಾ ಇದೆ, ಕೈ ಹಾಕ್ಬಿಟ್ರೆ ಕಷ್ಟ.
ಸ್ವಲ್ಪ ದೂರ ಇರಿ ಇವ್ರೆ, ಯಾಕಂದ್ರೆ ಸ್ವಲ್ಪ ಅದಕ್ಕೆ ಡಿಸ್ಟರ್ಬ್ ಮಾಡೋದು ಹಂಗೆ.
ಬಿಟ್ಟಿದೆ.
ನಿಂತ್ಕೊಳ್ಳಿ, ಏನ್ ಮಾಡಲ್ಲ, ನಿಂತ್ಕೊಳ್ಳಿ.
ಅದು 18 ಅವರ್ಸ್ ತಿಂತಾನೆ ಇರ್ಬೇಕು.
ತೆಗೀರಿ ಸರ್, ಹಂಗೇನೆ ನಡೀತದೆ.
ತೂಕ ಜಾಸ್ತಿ ಆಗಿದಾನಾ?
ಏನು ಸರ್ ಸ್ಪೆಷಲಿಸ್ಟ್ ಏನು ಇದು?
ಹಾಂ, all over world famous combing specialist, world famous,
combing
So more than 150.
Karnataka world famous.
ಬೇರೆ ದೇಶಕ್ಕೆ ಹೋಗಿದೆ ಕೋಮಿಂಗ್
ಇಲ್ಲ ಇಲ್ಲ,
ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲ ಹೋಗಿದೆ, ಆದರೆ ಎಲ್ಲ ಕಡೆನೂ ಗೊತ್ತು
ಎಲ್ಲ ಕಡೆ.
ಇದ್ರದೇ ಅವ.
ಇದ್ರದ್ದೇ.
ಏನಂತಾರೆ AK-47 ಅವ್ರ ಹೆಸರು?
ಹಾಂ,
ಹಾಂ
Kumki specialist AK-47.
ಹಾಂ
So more than 150 capturing success sir. ಯಾವ ಆನೆಗೂ ಇಲ್ಲ. ಆ ತಮಿಳ್ನಾಡು ಆನೆ 99 ಕ್ಯಾಪ್ಚರ್ ಅಷ್ಟೇ ಆಗಿರೋದು. ಅದನ್ನ ಇಂಡಿಯಾ ನಂಬರ್ 1 ಆನೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ವರ್ಲ್ಡ್ ನಂಬರ್ 1 ಆನೆ ಇದೆ.
ನೀವು ಮಾತಾಡಂಗಿಲ್ವಾ?
ನಿಂತ್ಕೋತೀನಿ ಅಷ್ಟೇ ನಾನು. ಸ್ಟೇಟ್ಮೆಂಟ್ ಗೀಟ್ಮೆಂಟ್ ಕೊಡಂಗಿಲ್ಲ, ಅವ್ರನ್ನ ಕೇಳ್ಕೋಬೇಕು.
ಹೋಗಿ ಇನ್ಸಾರ ಕೊಡಿ, ನಾವು ತಗೊಳ್ತೀವಿ.
ಹಾಂ,
ಹಿಂಟ್ಸ್ ಕೊಡಿ ನನಗೆ, ನಾನೇ ತಗೊಳ್ತೀನಿ.
ಅಲ್ಲಿ ಬರಾಕಿಲ್ಲ, ನಾವು ಕೇಳಕ್ಕೆ ಬರಲ್ಲ.
ಒಟ್ಟು ಎಷ್ಟು? 58 ಕೊಂಬಿಂಗ್ ಎಷ್ಟು ಆನೆಗಳು
ಅದ್ರದ್ದು ನಾವು ಬರೀ ಫ್ಲಾಪ್ ನೋಡ್ತಾ ಇದ್ವಿ ಅಷ್ಟೇ. ಮಿಕ್ಕಿದ ಏನಿದ್ರು ಅವರೇ.
200+.
ಆಮೇಲೆ ಆ ಸಾಹೇಬ್ರುಗಳು ಕೊಡ್ಬೇಕಲ್ಲ, ನಾವು ಕೊಡಕ್ ಬರಲ್ಲ.
200+. ತಗೊಳ್ಳಿ.
ನಮ್ದೇನಿದ್ರು ಬರೀ ನೋಡ್ಕೊಳ್ಳೋದು ಅಷ್ಟೇ.
ಕೋಮಿಂಗ್ ಮತ್ತೆ ವರ್ಲ್ಡ್ ಫೇಮಸ್ AK-47 ನುಗ್ಗ ಅಂದ್ರೆ ಇಡೀ ಇಡೀ ಮನೆ ಫುಲ್ ಹೊಡೆದಿರ್ತಾರೆ.
ಯಾರೇ ನಾಳೆ ನಮ್ಮನ್ನ ನೋಡ್ಕೊಬಿಡ್ತಾರೆ.
ಹಾ, ಟಿವಿ ಬಂದ್ಬಿಟ್ರೆ ಆಗುತ್ತೆ ಅಷ್ಟೇ ಇರೋದು ನಮ್ಗೆ.
ಇದೇ ಬುದ್ಧಿನೇ ಬಳ್ಳಾರಿ ಆ ಕಡೆ. ಏನಿಲ್ಲ ಅಲ್ಲ.
ಏನಿಲ್ಲ,
ತಿನ್ನೋ ಟೈಮಲ್ಲಿ ಸ್ವಲ್ಪ
ಹೊಡೆದು ಬಿಡ್ತಾ ಏನು?
ಸ್ವಲ್ಪ ದೂರ ಇರಿ, ಒಂದಡಿ ಯಾರು ಇರ್ಬೇಕು.
ನೀವು ಸ್ವಲ್ಪ ದೂರ ಇರಿ ಅಷ್ಟೇ.
ಇಲ್ಲಿಂದ ಚೆನ್ನಾಗಿ ಫೋಕಸ್ ಮಾಡಿದಿರ ಮಾಡಿ. ಬರ್ರಪ್ಪ ಸೈಡ್. ಆಯ್ತೇನ್ರಿ ಫೋಟೋ?
ತಾಳಿ ಇಲ್ಲಿ.